ಮಂಗಳವಾರದ ಷೇರು ಮಾರುಕಟ್ಟೆಗೆ ಸಂಬಂಧಪಟ್ಟಂತೆ ಇವತ್ತು ಅಮೆರಿಕದಿಂದ ಒಂದು ಅಂಶ ಹೊರಬಿದ್ದಿದೆ. ಸೊ ಈ ಒಂದು ಅಂಶದಿಂದ ಮಂಗಳವಾರದ ಷೇರು ಮಾರುಕಟ್ಟೆಯಲ್ಲಿ ಕೆಲವೊಂದು ಷೇರುಗಳು ಕುಸಿತವನ್ನು ಕಾಣುವ ಸಾಧ್ಯತೆಗಳಿದೆ. ಸೊ ಈ ಒಂದು ಅಂಶ ಅಂದರೆ ಈಗೊಂದು ಮೂರು ನಾಲ್ಕು ದಿನಗಳಿಂದ ಸ್ಮಾರ್ಟ್ಫೋನ್ ಆಗ್ಬೋದು, ಆಪಲ್ ಫೋನ್ಗಳ ಒಂದು ಇವು ಎಲೆಕ್ಟ್ರಾನಿಕ್ ಐಟಮ್ಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಸುಂಕವನ್ನು ವಿಧಿಸೋದಿಲ್ಲ. ಈ ಒಂದು ಅಂಶ ಇದು ಟಾರಿಫಿನಿಂದ ಹೊರಗಡೆ ಇಡಲಾಗತ್ತೆ, ಇದು ಚೈನಾಗೂ ಕೂಡ ಅನ್ವಯ ಆಗುತ್ತೆ ಅನ್ನೋ ಒಂದು ವಿಚಾರ ಈಗ ಒಂದು ಎರಡು ಮೂರು ದಿನಗಳಿಂದ ಹರಿದಾಡ್ತಾ ಇತ್ತು. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ವೈಟ್ ಹೌಸ್ ಇವತ್ತು ಸ್ಪಷ್ಟನೆಯನ್ನು ನೀಡಿದೆ. ಅದು ಏನು ಅಂತಂದರೆ, ಯಾವುದೇ ಒಂದು ಎಲೆಕ್ಟ್ರಾನಿಕ್ ಐಟಮ್ಗಳಾಗಿರಲಿ, ಸ್ಮಾರ್ಟ್ಫೋನ್ಗಳಾಗಿರ್ಬೋದು, ಆಪಲ್ ಆಪಲ್ ಫೋನ್ಗಳಾಗ್ಬೋದು, ಇದರ ಒಂದು ಆಮದಿಗೆ ಅಥವಾ ರಫ್ತಿಗೆ ಸಂಬಂಧಪಟ್ಟಂತೆ ಏನು ಟಾರಿಫನ್ನು ಈಗಾಗಲೇ ವಿಧಿಸಲಾಗಿದೆ, ಅದರಲ್ಲಿ ಯಾವುದೇ ರಿಯಾಯಿತಿಯನ್ನು ನೀಡೋದಿಲ್ಲ ಅನ್ನುವ ಒಂದು ಕಹಿ ಕಹಿ ಅಂಶವನ್ನು ಟಾರಿಫ್ ಅದರಿಂದ ಯಾವುದೇ ಒಂದು ಟಾರಿಫನ್ನು ರಿಯಾಯಿತಿಯನ್ನು ಕೂಡ ನೀಡೋದಿಲ್ಲ ಅಂತ ಅನ್ನೋದನ್ನು ಟ್ರಂಪ್ ಅವರ ಕಚೇರಿ ಈ ಒಂದು ಅಂಶವನ್ನು ಸ್ಪಷ್ಟಪಡಿಸಿದೆ. ಸೊ ಹಾಗಾಗಿ ನಾನು ಈಗ ಯಾವ ಒಂದು ವಿಷಯವಾಗಿ ಮಾತಾಡ್ತಾ ಇದ್ದೀನಿ ಅನ್ನೋದು ನಿಮಗೆ ಈಗಾಗಲೇ ನಿಮ್ಮ ಗಮನಕ್ಕೆ ಬಂದಿದೆ ಅಂದ್ಕೊಳ್ತೀನಿ. ಹೆಚ್ಚಿನ ಒಂದು ವಿವರಗಳನ್ನು ನೋಡೋದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ Money Market Kannada ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಆಗಿ ಕನ್ನಡ ಮನಿ ಮಾರ್ಕೆಟ್ ಸಂಬಂಧಪಟ್ಟ ಎಲ್ಲ ಒಂದು ಅಪ್ಡೇಟ್ಗಳನ್ನು ಕೂಡ ನೀವು ಕನ್ನಡದಲ್ಲಿ ನೋಡ್ಬೋದಾಗಿರುತ್ತೆ. ಎಲ್ಲ ವೀಡಿಯೋಗಳು ನಿಮಗೆ ಮೊದಲು ತಲುಪುತ್ತೆ. ಸೊ ಹಾಗಾಗಿ ನೀವು ನಮ್ಮ ಒಂದು ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲ ವೀಡಿಯೋಗಳು ನಿಮಗೆ ಮೊದಲು ತಲುಪುತ್ತೆ. ಈ ಎಲೆಕ್ಟ್ರಾನಿಕ್ ಐಟಮು ಆಪಲ್ ಮತ್ತು ಸ್ಮಾರ್ಟ್ಫೋನ್ಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಟಾರಿಫನ್ನು ನೀಡಿಲ್ಲ, ಆ ರೀತಿಯಲ್ಲಿ ಹರಿದಾಡ್ತಾ ಇದ್ದಂಥ ವಿಚಾರ ಪೊಳ್ಳು ಸುಳ್ಳು ಅಂತೇಳಿ ಟ್ರಂಪ್ರವರ ಕಾರ್ಯಾಲಯ ಈಗಾಗಲೇ ಆ ವಿಷಯವನ್ನು ಇವತ್ತು ಸ್ಪಷ್ಟಪಡಿಸಿರೋದ್ರಿಂದ ಇದು ಮಂಗಳವಾರದ ಒಂದು ಶೇರ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು ಕಹಿ ವಿಷಯ ಅಂತ ಅನ್ಕೋಬೋದು. ಸೊ ಹಾಗಾಗಿ ಎಲೆಕ್ಟ್ರಾನಿಕ್ ಐಟಮ್ ಮತ್ತು ಆಪಲ್ ಕಂಪನಿ ಅದರ ಒಂದು ಸಬ್ ಕ್ಯಾಟಗರಿ ಒಂದು ಸಂಸ್ಥೆಗಳೇನಿದೆ, ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂಥ ಕಂಪ್ನಿಗಳ ಷೇರುಗಳು, ಇವುಗಳಿಗೆ ಸಂಬಂಧಪಟ್ಟಂತೆ ಷೇರುಗಳು ಈಗ ಮಂಗಳವಾರದ ಒಂದು ಇದರಲ್ಲಿ ಫಸ್ಟ್ ಸೆಷನ್ನಲ್ಲಿ ಕುಸಿಬೋದು ಅನ್ನೋ ಒಂದು ನಿರೀಕ್ಷೆ ಇದೆ. ಸೊ ಹಾಗಾಗಿ ಸೆಕೆಂಡ್ ಹಾಫಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೆಲವು ವಿಚಾರಗಳು ಬರ್ಬೋದು ಅನ್ನೋ ಒಂದು ನಿರೀಕ್ಷೆ ಇದೆ. ಸೊ ಹಾಗಾಗಿ ಕಾದು ನೋಡಬೇಕಾಗಿದೆ. ಸೊ ಯಾವ ಒಂದು ಅಂಶಗಳು ಬರುತ್ತೆ ಅನ್ನೋದಕ್ಕಿಂತ ಮುಖ್ಯವಾಗಿ ಇಲ್ಲಿ ಸ್ಮಾರ್ಟ್ ಫೋನ್ಗಳಿಗೆ ಸಂಬಂಧದ ತಯಾರಿಕಾ ಕಂಪ್ನಿಗಳು ಏನಿದೆ, ಅದರ ಸಬ್ಸಿಡರಿ ಕಂಪ್ನಿಗಳೇನಿದೆ, ಸೊ ಇವುಗಳ ಒಂದು ಷೇರುಗಳು ಕುಸಿಯುವ ಸಾಧ್ಯತೆಗಳು ಇದೆ ಅನ್ನೋದು ಮಂಗಳವಾರಕ್ಕೆ ಬಂದು ಸಂಬಂಧಪಟ್ಟಂಥ ಈಗ ಅಮೇರಿಕದಿಂದ ಬಂದಿರುವಂಥ ಒಂದು ವಿಚಾರ ಆಗಿದೆ.